ಡಾಟೆ ಇಲ್ಲ ಇಲ್ಲಿ ಅವು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಎಂಪ್ಲಾಯ್ಗಳು ಅವರವರು ವಿನಿಯೋಗದಲ್ಲಿ ಏನೋ ಸ್ವಲ್ಪ ಸಮಸ್ಯೆಗಳಿದ್ದು ಅದನ್ನು ಇಲ್ಲಿ ಚರ್ಚೆ ಮಾಡಲಿಕ್ಕೆ ಅವರು ಅವರೇ ಬಂದರು ನಮ್ಮ ಮಧ್ಯದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಬರ್ತಾಯಿದ್ದಾವೆ ವಿನಿಯೋಗದಲ್ಲಿ ಅಧ್ಯಕ್ಷರು ನಮಗೆ ಹಣ ಕೊಡಬೇಕು ಅಂತ ಹೇಳಿ ಇಷ್ಟಂದು ಒತ್ತಾಯ ಆಗ್ತಾಯಿರುತ್ತೆ ಈ ವಿಷಯ ನಮ್ಮ ಮಧ್ಯದಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದಲ್ಲ ನೀವು ಹೊರಗಡೆ ನಿಂತ್ಕೊಂಡು ನಿಮ್ಮದು ನೀವು ಮಾಡ್ಕೋಬೇಕು ಅಂತಂದು ಇಷ್ಟು ಚರ್ಚೆ ಮಾಡಿದ್ರು ಅವರು ನಾನು ಹೇಳಿ ಕಳಿಸಿದೆ ನಿಮ್ಮ ನಿಮ್ಮಲ್ಲಿ ಇದೇನೋ ಭಿನ್ನಾಭಿಪ್ರಾಯ ಇದ್ದಾವೋ ಅದನ್ನು ನಿಮ್ಮಲ್ಲಿ ಬಗೆಹರಿಸ್ಕೊಡ್ರಿ ಅಂತ ಹೇಳಿದೆ ನಾನು ಆಮೇಲೆ ಹೊರಗಲ್ಲಿ ಶ್ರೀಕಾಂತ್ ಆಲ್ಗೂರು ಅಂತಕ್ಕಂಥ ಒಬ್ಬ ಹುಡುಗರು ನಮ್ಮ ಕಾರ್ಯಕರ್ತ ಅವ್ ಈ ವಿಷಯ ಯಾಕೆ ಆಗ್ತಂದಿರಿ ಅದು ನಿಮ್ಮ ನಿಮ್ಮಲ್ಲೇ ಬಗೆಹರಿಸ್ಕೊಡಲ್ಲ ಇದನ್ನು ಸೈಬರ್ ಕಡೆ ಯಾಕೆ ತಂದಿರಿ ಅಂತ ಕೇಳಿದಾಗ ಅವಾಗ ಅವಾಜ್ ಶಬ್ದಂದು ಬೈದರು ಯಾರಿಗೂ ಶ್ರೀಕಾಂತ್ ಆಲ್ಗೂರು ಅವ್ನು ಜಾತಿ ಮಾಡಿದ್ರು ಮಾಡಿದರು ಆಮೇಲೆ ಅವರವ್ರಲ್ಲಿಗೆ ಅದು ನೌಕಾಟಾಯಿತು ನೌಕಾಟಾಗಿ ಆಮೇಲೆ ಇಲ್ಲಿಂದ ಹೊರಗೆ ಕಳಿಸಿದ್ದಾನು ಇನ್ನೇನೋ ಇದ್ರೆ ಜಗಳ ಮಾಡ್ಕೊಂಡು ಹೋದರೆ ಹೊರಗೆ ಹೋಗ್ರಿ ಅಂತ ಕಳಿಸಿದ್ವಿ ಶ್ರೀಕಾಂತ್ ಆಲ್ಗೂರಿಗೆ ಮತ್ತು ಅವರಿಗೆ ಆಗಿರ್ತಕ್ಕಂಥದ್ದು ಅದು ವಕ್ವಾದ ಅವನಿಗೆ ಅವಾಚ್ಯ ಶಬ್ದ ಬೈತಾಯಿದ್ದ ಅದನ್ನು ನೋಡಿ ಅವರು ಕೈ ಕೈ ಮೆಲ್ಲ ಸಾಕತ್ತಿದ್ರು ನಮ್ಮ ಹುಡುಗರು ಎಲ್ಲರೂ ಹುಡುಗಿಸ್ದು ಹೊರಗೆ ಹೋಗ್ರಿ ಇಲ್ಲಿಂದ ಬೇಡ ತಿರ್ಗಿಸ್ ಕಳಿಸಿದ್ದು ಇಷ್ಟೇ ಇದು ಬಿಟ್ಟರೆ ನಮಗೇನಾದ್ರು ನಮಗೆ ಅದಕ್ಕೇನು ಸಂಬಂಧ ಇಲ್ಲ ಅವ್ರು ಯಾರಿಗಾರು ರಾಜಕೀಯ ಮುಖಂಡರು ಅವ್ರಿಗೆ ಹೇಗೆ ಕಳಿಸಿರ್ಬೇಕು ಹಂಗೆ ಈ ಥರ ಅಂತೇಳಿ ಅಂಪ್ರಚಾರಗಳು ಮಾಡ್ತಕ್ಕಂಥ ಅಲ್ಲ ಈಗ ಅರ್ಧ ಅವಧಿ ಆಗೈತೆ ಮುಂದಿನ ಅರ್ಧ ಅವಧಿ ಒಳಗೆ ಇಂಥವೆಲ್ಲ ನಿಂತಿರ್ತಾವೆ ಅದನ್ನೆಲ್ಲ ಪೇತು ಹೊಡಿದು ಬಡಿದದು ಇಲ್ಲದ ನಮ್ಮ ತಾಲೂಕದಾಗ ಆಗಿರ್ತಕ್ಕಂಥದ್ದು ಸ್ವಾಭಾವಿಕ ಯಾರಾದರೂ ಅದ್ರದು ಹೂಡಿರಬೇಕು ಅದ್ರದ್ದು ಮುಂದೆ ತನಿಖೆ ಆದಮೇಲೆ ಗೊತ್ತಾಗ್ಕತ್ತೆ ಅದು ತೆಗೀತಿವರ್ಧ ಅನ್ನೋದು